ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಸುಲ್ತಾನ್ ಬಜಾರ್ ರಸ್ತೆ ಬದಿಯಲ್ಲಿ ಖಾಲಿ ಸೈಟಿನಲ್ಲಿ ಆಕಸ್ಮಿಕ ಬೆಂಕಿ ಅವಘಡದಿಂದ ಅಕ್ಕಪಕ್ಕದ ಮನೆಗಳಿಗೆ ಹಾನಿಯಾಗಿದ್ದು, ವ್ಯಾಪಾರದ ಅಂಗಡಿಗಳು ಕೂಡ ಇದೆ. ಅಲ್ಲಿ ವ್ಯಾಪಾರಸ್ಥರಿಗೆ ದಟ್ಟ ಹೊಗೆಯಿಂದಾಗಿ ಭಯಭೀತರಾಗಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಆದರೆ ಅಲ್ಲಿ ಆಗಿರುವಂತಹ ಬೆಂಕಿ ಅನಾಹುತ ಆಕಸ್ಮಿಕವೋ ಅಥವಾ ಯಾರಾದರೂ ಕಿಡಿಗೇಡಿಗಳು ಬೆಂಕಿಯನ್ನ ಹಚ್ಚಿರಬಹುದು ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಸ್ಥಳೀಯರು ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದು, ಅಗ್ನಿಶಾಮಕ ದಳದೊಂದಿಗೆ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆಯನ್ನ ನಡೆಸಿದರು. ಕಾರ್ಯಾಚರಣೆಯನ್ನ ಮಾಡಿ ಬೆಂಕಿಯನ್ನ ನಂದಿಸುವಲ್ಲಿ ಯಶಸ್ವಿಯಾದರು. ಆ ಒಂದು ಖಾಲಿ ಸೈಟಿನಲ್ಲಿ ಕೆಲವು ದಿನಗಳ ಹಿಂದೆ ಒಂದು ಅಪರಿಚಿತ ಶವ ಕೂಡ ಪತ್ತೆಯಾಗಿತ್ತು. ಆ ಸೈಟಿನಲ್ಲಿ ಪದೇ ಪದೇ ಇಂತಹ ಅನಾಹುತಗಳಿಗೆ ಈ ಜಾಗ ಕಾರಣ ಆಗ್ತಾ ಇದೆ ಅಂತ ಹೇಳಿ ಜನರು ಇದೀಗ ಭಯಭೀತರಾಗಿದ್ದಾರೆ.
ಹಲೋ.
కొంచెం ప్రెషర్ తక్కువైనాయి అంతా పుట్టప్ అయిందే పగుంది అంతే. ಅಲ್ಲ, ನೀವು ಇಲ್ಲಿ ಆಫ್ ಮಾಡ್ಕೊಂಡು ಹೋದಾಗ ಅದು ಪಂಪ್ ಮೇಲೆ ಎಫೆಕ್ಟ್ ಆಗುತ್ತೆ.
ಇಲ್ಲ ಸರ್, ಇವೆಲ್ಲ ಹೊಸ ಪಂಪ್ ಅಲ್ಲ, ರೆಸಿಪ್ರೋಕೇಟಿಂಗ್ ಪಂಪ್.
ಅಂದರೆ ಈಗ ಬರೀ ಕೂಲಿಂಗ್ ಇದು ಮಾಡಬೇಕಷ್ಟೆ, ಹೊಗೆ ಕಂಪ್ಲೀಟ್ ಇದಾಗೋವರೆಗೂ. ಇಲ್ಲಿ ಈ ಕಡೆ ಸ್ವಲ್ಪ ಗೋಡೆ ಹೊಡೀರಿ, ಈ ಗೋಡೆ ಸ್ವಲ್ಪ ಕೂಲಾಗಿ.
ಅದು ನೀರು ಹೊಡೆದ್ರೆ ಅದಕ್ಕೆ ಅದು ಹೊಗೆ ಬರ್ತಾ ಇರೋದು.
ಹಾಂ ಹಾಂ ಹಾಂ
ಆ ಗೋಡೆ ಹೊಡೆದಿದ್ದಕ್ಕೆ ಹೊಗೆ ಬರ್ತಾ ಇರೋದು, ಫುಲ್ ಹೀಟ್ ಆಗಿದೆ ಗೋಡೆ.
ಹಾಂ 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 ಬಿಲ್ಡಿಂಗ್ ಒಂದೊಂದು ಸರಿ ಸೀರಿಯಸ್ ಸರ್ಕಲ್ ಬಿಲ್ಡಿಂಗೇ ಹೊಡೆದಾಕ್ತಾರ. ನೀನು ಬಿರುಕು ನೋಡ್ತಾ ಇದೆಯಾ?
ಅಲ್ಲೇ ಒಂದು ಸೆಕೆಂಡ್
ಅಲ್ಲ, ಇದು ಮಾಡಿ.
ನಾನು ಕಳಿಸ್ತೀನಿ ಬೇಕಂದ್ರೆ. ನೀವು ಅಲ್ಲಿಂದ ಬನ್ನಿ. ಅಲ್ಲೇ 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 ಇರಿ ಸರ್, ಒಂದು ಸೆಕೆಂಡ್.
ಹಾಂ.
ಸುನಿಲ್ ಸರ್.
ಇವ್ರಿಗೆ ಆಗುತ್ತೆ, ಇವ್ರು ಯಾರು ಬಾಡಿಗೆ ಕೊಡ್ತಾರೆ ಅವ್ರಿಗಾಗುತ್ತೆ.
ಖಾಲಿ ಹೋರ್ಡಿಂಗ್ಸ್.